ಬಿಜೆಪಿ ಜೆಡಿಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಕೊಟ್ಟವ್ರೆ. ವಿಶ್ವನಾಥ್ ಅವರು ಮೂರನೇ ಹಂತದ ಟ್ರೀಟ್ಮೆಂಟ್ಗೆ ಈಗ ಒತ್ತಾಯ ಮಾಡ್ತಾವ್ರೆ. ಅವರೇ ಅವತ್ತು ತಷ್ಟು ಟ್ರೀಟ್ಮೆಂಟ್ ಸರ್ಕಾರದಿಂದ ಅನುಮೋದನೆ ಮಾಡಿಸ್ಬಿಟ್ಟಿದ್ರೆ ಆಗಲಿ ನಾವಾಗಲಿ ಮೂರನೇ ಹಂತಕ್ಕೆ ಒತ್ತಾಯ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಆದರೆ ನಾನು ಇವತ್ತಲ್ಲ, ಈ ಯೋಜನೆ ಪ್ರಾರಂಭ ಆದಾಗಿಂದನೂ ಮೂರನೇ ಹಂತಕ್ಕೆ ಮಾಡಿ ಇನ್ನೂ ನಮ್ಮ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತದೆ. ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಹತ್ರ, ಸಣ್ಣ ನೀರಾವರಿ ಸಚಿವರ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಮಾಡಿದ್ದೇನೆ. ಮೂರನೇ ಹಂತದ ಟ್ರೀಟ್ಮೆಂಟ್ಗೆ ಈಗ ಒತ್ತಾಯ ಮಾಡ್ತಾವ್ರೆ. ಆದರೆ ಅವ್ರದೇ ಸರ್ಕಾರದಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ರು, ಮೂರನೇ ಅವಧಿಯ ಶಾಸಕರಾಗಿದ್ರು. ಆ ಯೋಜನೆ ಆಗಿ DPR ಆದಂಥ ಸಂದರ್ಭದಲ್ಲಿ ಅವರೇ ಅವತ್ತು ತಷ್ಟು ಟ್ರೀಟ್ಮೆಂಟ್ ಸರ್ಕಾರದಿಂದ ಅನುಮೋದನೆ ಮಾಡಿಸ್ಬಿಟ್ಟಿದ್ರೆ ಇವತ್ತು ಅವರು ಆಗಲಿ ನಾವಾಗಲಿ ಮೂರನೇ ಹಂತಕ್ಕೆ ಒತ್ತಾಯ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಆದರೆ ನಾನು ಇವತ್ತಲ್ಲ, ಈ ಯೋಜನೆ ಪ್ರಾರಂಭ ಆದಾಗಿಂದನೂ ಮೂರನೇ ಹಂತಕ್ಕೆ ಮಾಡಿ ಇನ್ನೂ ನಮ್ಮ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತದೆ ಅಂತಕ್ಕಂಥ ಒತ್ತಾಯವನ್ನು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಹತ್ರ, ಸಣ್ಣ ನೀರಾವರಿ ಸಚಿವರ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಮಾಡಿದ್ದೇನೆ. ಅದು ಹಿಂದಿನ ಸರ್ಕಾರದ ಯೋಜನೆ. ಅವರು ಮೂರನೇ ಹಂತಕ್ಕೆ ಅನುಮೋದನೆ ಆಗಿದ್ರೆ ಸಂಪುಟದಲ್ಲಿ ನಾವು ಅದನ್ನು ಯಥಾವತ್ತಾಗಿ ಜಾರಿ ಮಾಡ್ತಾ ಇದ್ವಿ, ಅನುಷ್ಠಾನಕ್ಕೆ ತರ್ತಾ ಇದ್ದೋ. ಈಗ ಸ್ವಲ್ಪ ಆರ್ಥಿಕವಾಗಿ ಹೆಚ್ಚಿಗೆ ದುಡ್ಡು ಅನುದಾನ ಬೇಕಾಗ್ತದೆ, ಪರಿಶೀಲಿಸ್ತೀವಿ ಅಂತ ಹೇಳಿದ್ದಾರೆ. ನಾನು ಸರ್ಕಾರದಲ್ಲಿ ಇಲ್ಲೇನೋ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಮಾರ್ಕೆಟ್ ಮಾಡ್ಕೊಳ್ಳೋಕೆ ಯಾರು ಬೇರೆಯವ್ರು ಮಾಡ್ತಾರಲ್ಲ, ಆ ಥರ ಮಾಡಲ್ಲ. ಸರ್ಕಾರದಲ್ಲಿ ಎಲ್ಲಿ ಆ ಕೂಗನ್ನು ಧ್ವನಿಯನ್ನು ಎತ್ತಬೇಕೋ ಆ ಧ್ವನಿಯನ್ನು ಎತ್ತೀನಿ. ಮೂರನೇ ಹಂತಕ್ಕೆ ನಾನು ಇವತ್ತಲ್ಲ, ಈ ಯೋಜನೆ ಪ್ರಾರಂಭ ನಾನು ಶಾಸಕನೇನು ಪ್ರಾರಂಭದಲ್ಲಾದೆ ಅವತ್ತಿಂದನೂ ವಿನಂತಿ ಮಾಡ್ತಾ ಇದ್ದೀನಿ. ಮೂರನೇ ಹಂತಕ್ಕೆ ಯಾವುದು ಯಾರ್ಯಾರು ಬೇರೆ ಬೇರೆ ಪ್ರಚಾರಕ್ಕೆ ಮಾಡ್ಕೋತಾರೆ, ಪ್ರಚಾರಕ್ಕೆ ಮಾಡೋರು ಪಾಪ ಇವತ್ತೆಲ್ಲ ಬಿಜೆಪಿಲಿ ಬಹಳ ಹುದ್ದೆಗಳನ್ನ ಅಲಂಕರಿಸ್ಕೊಂಡವ್ರೆ ಎಲ್ಲರೂ. ಅವರೆಲ್ಲ ಅವತ್ತು ಅವರ ಸರ್ಕಾರ ಇದ್ದಾಗ ನಿದ್ದೆ ಮಾಡ್ತಿದ್ರಾ? ನಿದ್ದೆ ಮಾಡ್ತಾ ಇದ್ರ ಅಥವಾ ಇನ್ನು ಬೇರೆ ಬೇರೆ ಏನನ್ನ ವ್ಯವಹಾರದಲ್ಲಿ ತೊಡ್ಕೊಂಡಿದ್ರ? ಅದನ್ನು ಅವ್ರು ಯೋಚನೆ ಮಾಡಬೇಕು. ನಾನು ನನ್ನ ಜನರಿಗೆ, ನನ್ನ ಕ್ಷೇತ್ರದ ಜನತೆಗೆ ಬಿಜೆಪಿ ಸರ್ಕಾರ ಮಂಜೂರು ಮಾಡಿದ್ದಂಥ ಯೋಜನೆಯನ್ನು, ಸಚಿವ ಸಂಪುಟದಲ್ಲಿ ಅನುಮೋದನೆ ಆಗಿದ್ದಂಥ ಯೋಜನೆಯನ್ನು, ಇದು ಒಳ್ಳೆಯ ಯೋಜನೆ, ನನ್ನ ಕ್ಷೇತ್ರದ ಜನರಿಗೆ, ರೈತರಿಗೆ ಅಂತರ್ಜಲ ವೃದ್ಧಿ ಆಗಲಿ ಅಂತ ಹೇಳಿ ಚಾಲನೆ ಮಾಡಲಿಕ್ಕೆ ಏನು ಕ್ರಮ ಮಾಡಬೇಕು ಅದನ್ನು ಮಾಡಿದ್ದೇನೆ ಹೊರತು ಇದರಲ್ಲಿ ಬೇರೆ ಥರದ್ದು ಅವ್ರು ಯಾರ್ಯಾರೋ ಏನೇನೋ ಹೇಳ್ತಾವ್ರೆ, ಗಮನಿಸ್ತಾ ಇದ್ದೀನಿ. ಅದನ್ನೆಲ್ಲ ದೇವರು ಭಗವಂತ ನೋಡ್ಕೊಳ್ಳಿ. ನನ್ನ ಉದ್ದೇಶ ಇದ್ದಿದ್ದು ಇಷ್ಟೇ, ಒಳ್ಳೇದಾಗಲಿ ಅಂತಕ್ಕಂಥದ್ದು. ಈಗ ಅದರಿಂದ ಕೆಟ್ಟದ್ದು, ತೊಂದರೆ, ಅದು ವಿಷಕಾರಿ, ರಾಸಾಯನಿಕ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲವನ್ನ ಅವರು ಸರ್ಕಾರಕ್ಕೆ ಕಾನೂನು ಮತ್ತು ವಿಜ್ಞಾನಿಗಳ ಮುಖಾಂತರ ಇದು ಸರಿ ಇಲ್ಲ ಅಂತ ನಿರೂಪಿಸಿದ್ರೆ ಒಂದೇ ಒಂದು ಹನಿಯ ನೀರನ್ನು ಸಹ ನಾನು ನೆಲಮಂಗಲಕ್ಕೆ ಬರೋಕ್ಕೆ ಬಿಡೋದಿಲ್ಲ.
ನಾನು ನೆಲಮಂಗಲದ ನೀರನ್ನೇ ಕುಡಿತೀನಿ ಕ್ಷೇತ್ರದಲ್ಲಿದ್ದಾಗ. ನನಗೂ ತೊಂದರೆ ಅಲ್ವಾ? ನನಗೂ ತೊಂದರೆ ಆಗೋದು ಬೇಡ. ಈ ಕ್ಷೇತ್ರದಲ್ಲಿರ್ತಕ್ಕಂಥ ನೂರಾರು ವರ್ಷಗಳಿಂದ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಯಾವ ಕುಟುಂಬದವ್ರಿಗೆ, ರೈತರಿಗೆ ತೊಂದರೆ ಮಾಡೋಕ್ಕೆ ಅವಕಾಶ ಕೊಡೋದಿಲ್ಲ. ಅದಕ್ಕೆ ಮುಂಚೆ ನಾನು ಆಗಲೇ ಹೇಳಿದ್ದೀನಿ, ಸುಧಾಕರ್ ಅವರು ಮಾನ್ಯ ಸಂಸದರು, ಹಿಂದಿನ ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರ ಸರ್ಕಾರದಲ್ಲಿ ಅನುಮೋದನೆ ಆಗಿತ್ತು. ಅವರು ಹಿಂದೆ ನಾವು ಅನುಮೋದನೆ ಮಾಡಿಬಿಟ್ಟಿದ್ದು, ಇದು ವಿಷಕಾರಿ, ಬೊಮ್ಮಾಯಿ ಅವ್ರನ್ನೂ ಕರ್ಕೊಂಬರ್ಬೇಕು, ಬೊಮ್ಮಾಯಿ ಅವ್ರ ಜೊತೆಗೆ ಅಂದಿನ ನೀರಾವರಿ ಸಚಿವರಾದಂಥ ಮಾಧುಸ್ವಾಮಿ ಅವ್ರನ್ನ ಕರ್ಕೊಂಬಂದು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಗೆ ನಾವು ದ್ರೋಹ ಮಾಡಿದ್ದು, ವಿಷಕಾರಿ ನೀರು. ಅವತ್ತು ಯಾರೋ ಹೋರಾಟ ಸಮಿತಿ ಅಧ್ಯಕ್ಷರಾದಂಥ ಹಿರಿಯರು ಅಂದಾನಣ್ಣವರು ಹೇಳಿದ್ರು, ಹಿಂದಿನ ಸರ್ಕಾರ ನಮ್ಮದೇ ಪಕ್ಷ ನಮ್ಮದೇ ಸರ್ಕಾರ ಆದರೂ ತಪ್ಪು ಮಾಡಿಬಿಟ್ಟವ್ರೆ ಅಂತ. ಅಂದಾನಪ್ಪನವರು ಹೇಳ್ತಾ ಇರ್ತಕ್ಕಂಥದ್ದು ತಪ್ಪನ್ನ ಯಾರು ಮಾಡಿದ್ರು ಅವರು ತಪ್ಪು ಅಂತ ಹೇಳಿದ್ರೆ, ಅಂದಾನಪ್ಪನವ್ರ ಜೊತೆ ಈ ಕ್ಷೇತ್ರದ ಎಲ್ಲರೂ ಯಾರ್ಯಾರು ಬೇಡ ಅಂತ ಹೇಳ್ತಾವ್ರ ಅವ್ರ ಜೊತೆ ನಾನೇ ಹೋಗಿ, ಅವರು ಬರಲಿ, ಸುಧಾಕರ್ ಅವರು ಬರಲಿ, ಮುಖ್ಯಮಂತ್ರಿಗಳ ಹತ್ರ ಬೊಮ್ಮಾಯಿ ಅವರು ಬರಲಿ, ಮಾಧುಸ್ವಾಮಿ ಅವರು ಬರಲಿ, ಸ್ವಾಮಿ ನಮ್ಮಿಂದ ತಪ್ಪಾಗಿದೆ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯನವರೇ, ನೀವು ಯೋಜನೆಯಿಂದ ನೆಲಮಂಗಲ ಜನತೆಗೆ ನಾವು ತಪ್ಪು ಮಾಡಿ ಕೊಳಚೆ ನೀರು ಕೂಡ ಕೊಟ್ಬಿಟ್ಟಿದ್ದೋ, ನೀವು ಕೊಡಬೇಡಿ, ಇವತ್ತು ನಮ್ಗೆ ಅರಿವಾಗಿದೆ ಅಂತ ಹೇಳಿ ಖಂಡಿತ ನಾನು ಒಂದೇ ಒಂದು ಡ್ರಾಪ್ ಹನಿ ನೀರನ್ನು ನೆಲಮಂಗಲಕ್ಕೆ ಬರೋಕ್ಕೆ ಬಿಡೋದಿಲ್ಲ.
ಸರ್, ಸುರೇಶ್.